ನಿಮ್ಗೆ ಇಷ್ಟ ಆದರೆ ಮಾತ್ರ ಕಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡಕ್ಕೆ ಹೋಗ್ಬೇಡಿ. ಇನ್ನೇನ್ ಗುರು, ಒಂದು ಹುಡುಗಿನ ಲವ್ ಮಾಡ್ತಾ ಇದೀಯ, ಅವಳಿಗೆ ನೀನು ಎಂಥ ಕೆಲಸ ಮಾಡ್ತಿದ್ಯ ಅಂತ ಗೊತ್ತಿಲ್ಲ. ಸೊ ಆದ್ರೂ ಗೊತ್ತಿರುತ್ತೆ ಅನ್ಕೋ, ಚೆನ್ನಾಗಿರ್ಬೇಕು, ಒಳ್ಳೆ ನಿಯತ್ತಾಗಿರ್ಬೇಕು, ಚೆನ್ನಾಗಿ ಮಾತಾಡ್ಸ್ಕೊಂಡು ಹಂಗೆ ಹಿಂಗೆ ಸುಮ್ಮನೆ ಎದ್ದೋ ತದ್ದೋ ನೀನು ಲವ್ ಮಾಡಿ ಇನ್ನೊಬ್ಬಳು ನೀನು ಲವ್ ಮಾಡ್ತೀವಿ, ಇನ್ನೊಬ್ಬಳ ನೀನು ಡೇಟಿಂಗ್ ಕರ್ಕೊಂಡು ಹೋಗ್ತಿದ್ರೆ ಅದೆಲ್ಲ ಲವ್. ಚೆನ್ನಾಗಿ ಕೆಲಸ ಮಾಡ್ತಿದ್ಯಾ ಅದೆಲ್ಲ ಒಂದು ಹೇಳ್ತೀನಿ ನೋಡು ಗುರು, ಒಂದು ಹುಡುಗಿ ನೀನು ಲವ್ ಮಾಡಿಯಾ, ಅವಳು ನಿನ್ನ ಪ್ರೀತಿಸ್ತಾಳ, ಎಂಥ ಕೆಲಸನಾಗ್ಲಿ ನೋಡಿ ಸುಮ್ಮನೆ ಇರ್ತಾಳೆ, ಸುಮ್ಮನೆ ಸುಮ್ಮನೆ ಇರ್ತಾಳೆ. ಹೇ ನಮ್ಮ ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಿದ್ದೆ, ಅವನು ಲೈಫಲ್ಲಿ ಉದ್ಧಾರ ಆಗ್ತಿದ್ದಾನೆ, ಸೊ ಅದನ್ನ ನೋಡ್ಕೊಂಡು ಸುಮ್ಮನೆ ಧೈರ್ಯವಾಗಿ ಇರ್ತಾಳೆ. ಸೊ ಅದು ಬಿಟ್ಟು ಕೆಲವು ಹುಡುಗಿರು ಏನೋ ಒಂದು ಹೋಟೆಲ್ ಕೆಲಸ ಮಾಡಿದ್ರೆ, ಸೊ ಕೆಲವು ಜನ ಹುಡುಗಿರು ನೋಡಿದ್ದೇನೆ ರಿಯಲ್ ಲೈಫಲ್ಲಿ, ನನ್ನ ಕಣ್ ಮುಂದೆನೆ ಕಣ್ ಮುಂದೆನೆ ಬ್ರೇಕಪ್ ಆಗಿ ಇನ್ನೊಂದು ಮಾಡ್ಕೊಂಡಿದ್ದಾರೆ ನನ್ನ ಕಣ್ಣು ಮುಂದೆನೆ. ಅವನೇನೋ ಹೋಟೆಲ್ ಕೆಲಸ ಮಾಡ್ತಾನೆ, ಅವಳೆ ಅವಳ ಲವ್ ಮಾಡ್ತಿರ್ತಾಳೆ, ಅದು ವಿಷಯ ಗೊತ್ತಾಗಿ ಚೀತು ಅಂತ ಅಸಹ್ಯ ಪಟ್ಟು. ಸೊ ಈ ವಿಡಿಯೋ ನೋಡ್ರಿ, ಸೊ ಚೆನ್ನಾಗಿದೆ. ಸೊ ಆದ್ರೂ ಅಂತ ಕೆಲಸ ಇರುತ್ತೆ, ಆದ್ರೂ ಪ್ರಪೋಸು, ಓಡೆ, ಮ್ಯಾರೇಜ್ ಎಲ್ಲ ಮಾಡ್ಕೊತಾರೆ. ಹ್ಞೂ ಅಂತ ಹುಡುಗಿರ್ನ ಯಾವತ್ತು ಮಿಸ್ ಮಾಡ್ಕೋಬಾರ್ದು. ಸೊ ಅವರೂ ಮಿಸ್ ಮಾಡ್ಕೋಬಾರ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಾಯ್ಸಿಗೆ ನಾನು ಹೇಳ್ತಿಲ್ಲ, ಸೊ ಹುಡುಗಿರಿಗೆ ಹುಡುಗಿರು ಏನು ದೊಡ್ಡ ಇದಂತಲ್ಲ. ಸೊ ಅವರೂ ಅರ್ಥ ಮಾಡ್ಕೋಬೇಕು. ಎಲ್ಲ ಎಲ್ಲ ನಮ್ಮ ಬಾಯ್ಸ್ ಮೇಲೆ ಹಾಕಿದ್ರೆ ಅದು ಅದಲ್ಲ ಅದು. ಸೊ ಹುಡುಗಿರಿಗೆ ಹೇಳ್ಬೇಕು, ನೀವೂ ಸ್ವಲ್ಪ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಉದ್ಧಾರ ಆಗ್ರಿ. ಬರ್ಲಾ? ನಮಸ್ಕಾರ. ನನ್ನ ಮಾತು ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಇಲ್ಲಾಂದ್ರೆ ಮಾಡಕ್ಕೆ ಹೋಗ್ಬೇಡಿ. ಇಷ್ಟ ಇದ್ರೆ ಮಾಡಿ, ಮನಸ್ಸಿಗೆ ಮನಸ್ಸಿಗೆ ಹಚ್ಚಿದ್ರೆ ಮಾಡಿ, ಇಲ್ಲಾಂದ್ರೆ ನೋ ಎಂಟ್ರಿ. ನಮಸ್ಕಾರ.